ಮೇ 10ನೇ ತಾರೀಕಿಗೆ ವಿಧಾನಸಭಾ ಚುನಾವಣೆ ನಡೀಲಿಕ್ಕಿದೆ. ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಈಗಾಗಲೇ ನಮ್ಮ KPCC ಮತ್ತು AICCಯ ಅಧ್ಯಕ್ಷರು ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದ ಮೊದಲ ಹಂತದ ಪಠ್ಯ ಬಿಡುಗಡೆಯಲ್ಲೇ ನಮ್ಮ ಕೃಷ್ಣಪ್ಪ ಅವರನ್ನು ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಭಾಳಷ್ಟು ಸಂತೋಷಕರವಾದಂಥ ವಿಚಾರ. ಕಳೆದ 8 ವರ್ಷದಿಂದ ನಿಮಗೆಲ್ಲ ಗೊತ್ತಿದೆ ಕೃಷ್ಣಪ್ಪರವರ ಸ್ಥಿರ ಪರಿಚಿತ ಈ ಕ್ಷೇತ್ರದಲ್ಲಿ ಸುಮಾರು 219 ಬೂತ್ಗಳಿಗೆ, ವಿಧಾನಸಭಾ ಕ್ಷೇತ್ರದಲ್ಲಿ 219 ಬೂತ್ಗಳಿಗೆ ಕೂಡ ಭೇಟಿ ಕೊಟ್ಟು ಅಲ್ಲಿಯ ಮತದಾರ ಬಾಂಧವರು, ಪಕ್ಷದ ಬೂತ್ ಅಧ್ಯಕ್ಷರುಗಳು, ಪದಾಧಿಕಾರಿಗಳನ್ನು ಭೇಟಿಯಾಗಿ ಪ್ರತಿಯೊಂದು ಬೂತಿನ ಸಮಸ್ಯೆಗಳಿಗೆ ಸ್ಪಂದನವನ್ನು ಕೊಡುತ್ತಾ, ಅದೇ ರೀತಿ ಇಡೀ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಸಂಘಟನೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷವನ್ನು ಬಲವರ್ಧನೆ ಮಾಡಿಕೊಂಡು ಬರ್ತಾ ಇದ್ದಂಥ ವ್ಯಕ್ತಿ ನಮ್ಮ ಕೃಷ್ಣಪ್ಪನವರು. ಈ ದಿನ ಹೈಕಮಾಂಡ್ನವರು ಅವರನ್ನು ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ನಾವು ಈಗಾಗಲೇ ಕಡಬ ಬ್ಲಾಕ್ ಕಾಂಗ್ರೆಸ್ ವತಿಯವರು ಎಲ್ಲ ನಮ್ಮ ಪಕ್ಷದ ನಾಯಕರುಗಳು, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಪಕ್ಷದ ಎಲ್ಲ ನಮ್ಮ ಘಟಕದ ಅಧ್ಯಕ್ಷರುಗಳು ಇರ್ಬೋದು, ಚುನಾವಣೆಗೆ ಆಲ್ರೆಡಿ ನಾವು ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಕೃಷ್ಣಪ್ಪರವರ ಬಗ್ಗೆ ಹೇಳೋದಿದ್ರೆ, ಕಳೆದ 8 ವರ್ಷದಲ್ಲಿ ವಿಶೇಷವಾಗಿ ನೋಡಿ ಇಡೀ ಪ್ರಪಂಚದಲ್ಲಿ ಆವರಿಸಿದಂಥ ಕೊರೋನಾ ಸಂದರ್ಭದಲ್ಲಿ ಕೃಷ್ಣಪ್ಪರವರು ಇಡೀ ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಇಡೀ ನಮ್ಮ ಆ ಒಂದು ಕೊರೋನಾ ಸಂದರ್ಭದಲ್ಲಿ ಜನಗಳಿಗೆ ಪೂರಕವಾಗಿರತಕ್ಕಂಥ ಆ್ಯಂಬುಲೆನ್ಸನ್ನು ಕಡಬ ಬ್ಲಾಕ್ ಕಾಂಗ್ರೆಸ್ಸಿಗೆ ಮತ್ತು ನಮ್ಮ ಸುಳ್ಯ ಬ್ಲಾಕ್ ಕಾಂಗ್ರೆಸ್ಸಿಗೆ ಕೊಡುಗೆಯಾಗಿ ನೀಡಿದರು. ಆ ದಿನ ನಾವು ನೋಡಬೇಕು, ಆ ಸಂದರ್ಭದಲ್ಲಿ ಅನೇಕ ಜೀವಗಳನ್ನು ಉಳಿಸುವಂಥ ಕೆಲಸ ಕಾರ್ಯ ಆ ಒಂದು ಕೊಡುಗೆಯಿಂದ ಆಗಿದೆ. ನಾವು ಅವರನ್ನು ಮರೀಲೇಬಾರದು. ಈ ದಿನ ಹಳ್ಳಿ ಹಳ್ಳಿಗಳನ್ನು ಇದನ್ನು ಹೇಳ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಮನೆ ಮನೆಗಳು ಕೂಡ ಆಹಾರ, ಶ್ರೀಮಂತನಾಗಿರ್ಬೋದು, ಬಡವನಾಗಿರ್ಬೋದು, ದಲಿತರಾಗಿರ್ಬೋದು, ಯಾರೇ ಇರಲಿ, ಅವರಿಗೆ ಒಂದು ಹೊತ್ತಿನ ಊಟದ ವ್ಯವಸ್ಥೆ ಸರಿ ಇರಲಿಲ್ಲ ಆ ಹೊತ್ತಿನ ಲಾಕ್ಡೌನ್ ಟೈಮಲ್ಲಿ. ಆ ಹೊತ್ತಿನ ಎಲ್ಲರಿಗೆ ಏನದು ನಮ್ಮ ಆಹಾರ ಕಿಟ್ಟನ್ನು ಮನೆ ಮನೆ ತಲುಪಿಸುವಲ್ಲಿ ಎಲ್ಲ ಕೃಷ್ಣಪ್ಪರವರ ಜೊತೆಗೂಡಿ ಅವರು ಅನೇಕ ಕುಟುಂಬಗಳಿಗೆ ಆ ಒಂದು ಕಿಟ್ಟನ್ನು ಕೊಡುವಲ್ಲಿ ಯಶಸ್ವಿಯಾಗಿದ್ದರು. ಆಪತ್ ಬಾಂಧವರಾಗಿ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದವರು. ಅದೇ ರೀತಿ ಕಳೆದ ವರ್ಷ ಮಳೆಗಾಲದಲ್ಲಿ ಪ್ರಕೃತಿ ಕೋಪ ಬಂದ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ, ಸುಬ್ರಹ್ಮಣ್ಯ, ಹರಿಹರ, ಪಲ್ಲದಡ್ಕ ಇಲ್ಲೆಲ್ಲ ಭೂಕುಸಿತ ಆಗಿ ಜೀವಹಾನಿಯಾಗಿದ್ದಂಥ ಅನೇಕ ಮನೆಗಳು ಆ ಪ್ರಕೃತಿ ಕೋಪಕ್ಕೆ ಬಲಿಯಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲ ಕುಟುಂಬಗಳಿಗೆ ಪರಿಹಾರ ಕೊಡುವಲ್ಲಿ ಕೂಡ ಅವರು ಯಶಸ್ವಿಯಾಗಿದ್ದಾರೆ. ಸನ್ಮಾನ್ಯ ರಮಾನಾಥ ರೈ ಅವರ ನೇತೃತ್ವದಲ್ಲಿ ಸಭೆ ಮಾಡಿ ಸುಮಾರು 18 ಕುಟುಂಬಗಳಿಗೆ ಆ ಸಂದರ್ಭದಲ್ಲಿ ಪರಿಹಾರ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ನಮ್ಮ ಅಭ್ಯರ್ಥಿ ಕೃಷ್ಣಪ್ಪನವರು ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಧಾರ್ಮಿಕ ಕ್ಷೇತ್ರ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಕ್ರೀಡಾ ಲೋಕದಲ್ಲಿ ತನ್ನದೇ ಆದಂಥ ಒಂದು ಜನಗಳನ್ನು, ವಿದ್ಯಾರ್ಥಿಗಳನ್ನು ಅವರು ಕಟ್ಟಿಕೊಂಡು ಅಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ತನ್ನದೇ ಆದಂಥ ಕೊಡುಗೆಯನ್ನು ನೀಡಿ ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವನ್ನು ನೋಡ್ತಿದ್ದೇವೆ. ನಮ್ಮ ಕಳೆದ 3-4 ತಿಂಗಳ ಅಭ್ಯರ್ಥಿಯ ಗೊಂದಲ ನೀವೆಲ್ಲ ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೇವೆ. ನಮ್ಮ ಕಾಂಗ್ರೆಸ್ ಪಕ್ಷವು ಸುಮಾರು 120 ವರ್ಷ ಇತಿಹಾಸವುಳ್ಳ ಪಕ್ಷ. 60-70 ವರ್ಷ ಈ ದೇಶವನ್ನು, ಈ ರಾಜ್ಯವನ್ನು ಆಳಿದಂಥ ನಮ್ಮ ಪಕ್ಷ ಅನೇಕ ಅಭ್ಯರ್ಥಿಗಳು, ಆಕಾಂಕ್ಷಿಗಳು ಪ್ರತಿ ಕ್ಷೇತ್ರದಲ್ಲಿ ಇದೆ. ಸುಳ್ಯದಲ್ಲಿ ಕೂಡ ನಿಮಗೆ ಗೊತ್ತಿದ್ದಾಗೆ ಇತ್ತು. ಆದರೆ ಸ್ಥಳೀಯದ ಮಟ್ಟದಲ್ಲಿ ನೋಡುವಾಗ ಈಗ ಕೃಷ್ಣಪ್ಪರು ಇರ್ಬೋದು ಅಥವಾ ನಮ್ಮ ನಂದಕುಮಾರ್ ಅವರು ಇರ್ಬೋದು, ಅವರದೇ ಆದಂಥ ಒಂದು ಅಭಿಮಾನಿಗಳನ್ನು ಬೆಳೆಸಿಕೊಂಡು ಬಂದವರು ಪಕ್ಷ ಸಂಘಟನೆಗೆ ಮಾತ್ರ. ಆ ನಿಟ್ಟಿನಲ್ಲಿ ಕೆಲವರಿಗೆ ಇಂಥವ್ರ ಅಭ್ಯರ್ಥಿ ಆಗಬೇಕು ಅಥವಾ ನನಗೆ ಇಂಥವ್ರ ಅಭ್ಯರ್ಥಿ ಆಗಬೇಕು ಹೇಳುವಂಥದ್ದು ಸಹಜ. ಎಲ್ಲಿ ತನಕ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಅಂತ ಹೇಳಿದರೆ, ಯಾವಾಗ ಹೈಕಮಾಂಡಿನವರು ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತಾರೆ ಅಲ್ಲಿ ತನಕ ಮಾತ್ರ ನಮ್ಮ ಪರ ಅವರ ಪರ ಅಂತೇಳಿ. ತದನಂತರ ಅದನ್ನೆಲ್ಲ ಸರಿತು ಹೋಗುವಂಥ ಶಕ್ತಿಯನ್ನು ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಹೊಂದಿದೆ. ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಈ ದಿನ ನೋಡಬೇಕು, ಈಗ ನಾವು ಸ್ಥಳೀಯ ಮಟ್ಟದಲ್ಲಿ ನೋಡುವಾಗ ಅಥವಾ ವಿಧಾನಸಭಾ ಕ್ಷೇತ್ರದಲ್ಲಿ ನೋಡುವಾಗ ಕಾರ್ಯಕರ್ತರು ಅಥವಾ ಸ್ಥಳೀಯ ನಾಯಕರುಗಳು ಒಂದು ಅಭಿಪ್ರಾಯವನ್ನು ಹೇಳ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಇತಿಹಾಸ ಇದ್ದ ಕಾರಣ ಅದರದೇ ಆದಂಥ ರೂಪುರೇಷೆಗಳಲ್ಲಿ ಸರ್ವೆ ಮಾಡಿಕೊಂಡು ಅಭ್ಯರ್ಥಿಯನ್ನು ಅವರು ಕಣಕ್ಕಿಳಿಸ್ತಾರೆ. ಇದಕ್ಕನ್ನು ಸ್ವಾಗತವನ್ನು ನಾವು ಕಡಬ ಬ್ಲಾಕ್ ಕಾಂಗ್ರೆಸ್ನ ಮಾಡ್ತಾ ಇದ್ದೇವೆ. ಅಭ್ಯರ್ಥಿಯನ್ನು ಹೆಚ್ಚಿನ ಬಹುಮತದಿಂದ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಕೃಷ್ಣಪ್ಪ ಅವರನ್ನು ಶಾಸಕರಾಗಿ ಮಾಡ್ತೇವೆ ಅನ್ನತಕ್ಕಂಥ ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ಇಲ್ಲಿ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ನಾಯಕರುಗಳು ಒಟ್ಟಾಗಿದೆ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ನಿಮಗೆ ಗೊತ್ತಿದೆ, ಇದ್ದೇ ಇರುತ್ತೆ ಪಕ್ಷದಲ್ಲಿ. ಅದನ್ನು ನಮ್ಮ ನಾಯಕರುಗಳೆಲ್ಲ ಸರಿ ಮಾಡಿಕೊಂಡು ಮುಂದಿನ ದಿನಗಳ ಪಕ್ಷ ಸಂಘಟನೆಗೆ ಎಲ್ಲರೂ ಒಗ್ಗೂಡಿಸಿಕೊಡುವಂಥ ಹೋಗುವಂಥ ಆ ಮನೋಭಾವನೆಯನ್ನು ನಾವೆಲ್ಲ ಹೊಂದಿಕೊಂಡು ಸರಿ ಮಾಡ್ತೇವೆ. ಅದೇ ರೀತಿ ನಮ್ಮ ಪಕ್ಷದ ಪುನಃ ಬಲವರ್ತನೆ ಮಾಡಿ ಈ ಪಕ್ಷವನ್ನು ನಾವು ಕಾಂಗ್ರೆಸ್ ಪಕ್ಷ ಕಳೆದ 28 ವರ್ಷದಲ್ಲಿ ನಮಗೆ ಶಾಸಕರಿಲ್ಲ, ಆ ಶಾಸಕರನ್ನು ಮಗದೊಮ್ಮೆ ಪಡಿತೇವೆ ಅಂತ ವಿಶ್ವಾಸ, ನಂಬಿಕೆ ಇದೆ ಅನ್ನತಕ್ಕ ಮಾತನ್ನು ಹೇಳಿಕೊಂಡು ಇಲ್ಲಿ ನಮ್ಮ ಏನು ಇವತ್ತು ಪಕ್ಷದಲ್ಲಿ ನಮ್ಮ ಕಾರ್ಯಕರ್ತರು ಇರ್ಬೋದು, ನಾಯಕರುಗಳಿರ್ಬೋದು, ಎಲ್ಲರೂ ಒಟ್ಟಿಗೆ ಕೂಡಿಸಿ ನಾವು ಬರುವಂಥ ಚುನಾವಣೆ ಎದುರಿಸ್ತೇವೆ.
1995ರಲ್ಲಿ ನನ್ನ ಮದುವೆ ಆಗಿದೆ. ಇಲ್ಲಿ ನನ್ನ ಪೆರಿಯಡ್ಕ ಅಂತೇಳಿ ರಾಮಕುಂಜ ಹತ್ರ ಮದುವೆ ಆಗಿರೋದು ನಾನು. ಆಗಿಂದ ನಾನು ಮದುವೆ ಆದಾಗಿಂದ ನನ್ನ ಕಾಲೇಜ್ ಲೈಫಿಂದ NSUI youth ಕಾಂಗ್ರೆಸ್ಸಿಂದ ಕೆಲಸ ಮಾಡ್ಕೊಂಬಂದಿದ್ದವರು. ಕೆಲಸ ಮಾಡ್ಕೊಂಬಂದು ಆಮೇಲೆ ಬೆಂಗಳೂರು ಜನರಲ್ ಸೆಕ್ರೆಟರಿ ಆಗಿ, ಅಡ್ಮಿನಿಸ್ಟ್ರೇಷನ್ ಜನರಲ್ ಸೆಕ್ರೆಟರಿ ಆಗಿ, ಮತ್ತು ನಮ್ಮ ಖರ್ಗೆ ಸಾಹೇಬರು 1906ರಲ್ಲಿ KPCC ಅಧ್ಯಕ್ಷರಾದ ಮೇಲೆ ನಾನು KPCC ಸದಸ್ಯರು ಮಾಡಿದ್ರು. ಸದಸ್ಯರು ಮಾಡಿದ ಮೇಲೆ ಆಮೇಲೆ ನನಗೆ ಎಲ್ಲ ಕಾರ್ಯಕ್ರಮದಲ್ಲಿ ಇನ್ನೂ ಜಾಸ್ತಿ ಇನ್ವಾಲ್ವ್ ಆಗಿ ಮಾಡುವಂಥ ಕೆಲಸ ಮಾಡಿಕೊಟ್ರು. ಅದಾದಮೇಲೆ ಅವರು ಲೇಬರ್ ಮಿನಿಸ್ಟರ್ ಆದಮೇಲೆ ನನಗೆ 2 ಕಮಿಟಿ ಮೆಂಬರ್ ಮಾಡಿದ್ರು. ಒಂದು ಲೇಬರ್ ಸೆಂಟ್ರಲ್ದು ಒಂದು ಸ್ಟೀಲ್ ಕನ್ಸ್ಯೂಮರ್ ಕೌನ್ಸಿಲ್ ರೀಜನಲ್ ಕಮಿಟಿ ಮಾಡಿದ್ರು. ಮತ್ತು ಅದಾದ ಒಂದು 2 ವರ್ಷಕ್ಕೆ ಮತ್ತೆ ನನಗೆ regional committee employment provident fund ಅಂತ ರೀಜನಲ್ ಕಮಿಟಿ ಅಂತ ಅದನ್ನು ಸಹ ಮಾಡಿದ್ರು ನನಗೆ.
ಅದೇ ರೀತಿಯಲ್ಲಿ ಅದನ್ನೆಲ್ಲ ನಾನು ಉಪಯೋಗಿಸ್ಕೊಂಡು ನಾನು ಇಲ್ಲಿ ನಮ್ಮ ಸ್ನೇಹಿತರುಗಳ ಒಂದು ಸಹಕಾರದಲ್ಲಿ ನನ್ನ ಹೆಂಡತಿ ಮನೆ ಇಲ್ಲಿ ಆಗಿರೋದ್ರಿಂದ ನಾನು ಇಲ್ಲೊಂದು ಕೆಲಸ ಮಾಡಬೇಕು, ನಾನು ಸೇವೆ ಮಾಡಬೇಕಂತೇಳಿ ಇಲ್ಲಿ ಬಂದು ಇಲ್ಲಿ ಕುಡಿಸ್ಕೊಂಡಾಗ ನಾನೆಲ್ಲ ಇಲ್ಲಿ ನನ್ನ ಪ್ರಾರಂಭದಲ್ಲೇ ನಾವು ಪಕ್ಷದಲ್ಲಿ ತೊಡಗಿಸ್ಕೊಂಡು ಎಲ್ಲರೂ ಸಹಕಾರ ತಗೊಂಡು ಆಮೇಲೆ ನಮ್ಮ ನಾಯಕರುಗಳಾದಂಥ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಹರೀಶ್ ಕುಮಾರು ಮತ್ತು ನಮ್ಮ ಖಾದರ್ ಸಾಹೇಬರು ಮತ್ತು ನಮ್ಮ ರಮನಾಥ್ ರೈಗಳು ಮತ್ತು ನಮ್ಮ ಐವನ್ ಡಿಸೋಜ, ನಮ್ಮ ಬ್ಲಾಕ್ ಅಧ್ಯಕ್ಷರಿದ್ದಂಥ ಗಣೇಶ್ ಕೈಕೂರೆ ಮತ್ತು ಅಲ್ಲಿದ್ದಂಥ ನಮ್ಮ ಜಯಪ್ರಕಾಶ್ ಅವರೆಲ್ಲ ಲೆಟ್ರ್ ಕೊಟ್ಟು ನಾನು ಕೆಲಸ ಮಾಡೋಕ್ಕೆ ಇಲ್ಲೊಂದು ಅನುವು ಮಾಡಿಕೊಟ್ರು. ಆಗಿಂದ ನಾನು ತೊಡಸ್ಕೊಂಡಿದ್ದೇನೆ. ಆ ತೊಡಸ್ಕೊಂಡ ತಕ್ಷಣ ನಮ್ಮದು MP election ಬಂತು. MP election ಕೂಡ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಮತ್ತು ತದನಂತರ ನಮ್ಮ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಂತು. ಗ್ರಾಮ ಪಂಚಾಯತಿ ಎಲೆಕ್ಷನ್ ಕೂಡ ನಾನು ಅದರಲ್ಲಿದ್ದೇನೆ. ನಮ್ಮ ಸುಳ್ಯ ಪಟ್ಟಣ ಪಂಚಾಯತಿ ಎಲೆಕ್ಷನ್ ಬಂತು, ಅದರಲ್ಲೂ ಕೂಡ ನಾನು ತೊಡಸ್ಕೊಂಡಿದ್ದೇನೆ. ಮತ್ತು ನನ್ನ ಕೋವಿಡ್ ಟೈಮಲ್ಲಿ ನೀವೆಲ್ಲ ಇದ್ದೀರಾ, ನೀವೆಲ್ಲ ತುಂಬ ಸಹಕಾರ ಮಾಡಿದ್ರೆ. ಕೋವಿಡ್ ಟೈಮಲ್ಲಿ ಫಸ್ಟ್ ಕೋವಿಡ್ ಬಂದಾಗ 19ರಲ್ಲಿ ನಾವೆಲ್ಲ ಕಿಟ್ ಅಂತ ಕೊಟ್ಟಿವಿ, ನಮ್ಮ ಲೀಡರ್ಗಳೆಲ್ಲ ಸೇರಿಕೊಂಡು ಕಿಟ್ ಕೊಟ್ವಿ. ಮತ್ತು ಸೆಕೆಂಡ್ ಟೈಮ್ ಕಿಟ್ ಬಂದಾಗ ಆಂಬುಲೆನ್ಸ್, ನಮ್ಮ ಕಿಟ್ ಬೇಡ ಆಂಬುಲೆನ್ಸ್ ಕೊಡಿ ಅಂತೇಳಿ ನಮ್ಮ ಡೈರೆಕ್ಷನ್ ಬಂದಾಗ ಆಂಬುಲೆನ್ಸ್ ಕೂಡ ನಾವು ಅದರಲ್ಲಿ ಕೊಟ್ವಿ. ಮತ್ತು ನಾನು ನಮ್ಮ ನಾಯಕರು ಒಟ್ಟಿಗೆ ಸೇರಿಕೊಂಡು ನೆಲ್ಯಾಡಿಯಲ್ಲಿ ನಾವು ಫಸ್ಟ್ ಈ ಸಾರಿ ನಾವು 6 ನಮ್ಮ ಇದು ಕೃಷಿ ಪತ್ತಿನ ಸೊಸೈಟಿಯಲ್ಲಿ ಗೆದ್ದಿದ್ದೇವೆ. ಎರಡರಲ್ಲಿ ಮಾತ್ರ ಸೋತಿದ್ದಕ್ಕೆ ನಮ್ಮದು ಅಧ್ಯಕ್ಷ ಹೋಗಿದೆ. ಅದು ಕೂಡ ನಾವು ಹೈಕೋರ್ಟ್ಗೆ ಹೋಗಿ, ಬೆಂಗಳೂರು ಹೈಕೋರ್ಟ್ಗೆ ಹೋಗಿ ಒಂದು ಆರ್ಡರ್ ಮಾಡಿಸ್ಕೊಂಬಂದು ಅದನ್ನು ಕೂಡ ನಾವು ಯಶಸ್ವಿ ಕಂಡಿದ್ದೇವೆ. ಮತ್ತು ಪ್ರಕೃತಿ ವಿಕೋಪ ಹೇಳ್ದಂಗೆ, ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಪ್ರಕೃತಿ ವಿಕೋಪಕ್ಕೆ ಬಂದಾಗ ಎಲ್ಲರ ಮನೆಗೂ ಸರ್ಕಾರ ಇದ್ರೇನು ಮಾಡಿದಂಥ ಟೈಮ್ದಲ್ಲಿ ನಾವುಗಳು ನಮ್ಮ ರಮನಾಥ್ ರೈಗಳ ಒಂದು ನೇತೃತ್ವದಲ್ಲಿ ಇಂಡಿವಿಜುವಲ್ ಆಗಿ ಎಲ್ಲರೂ ಇವರು ಹೇಳ್ದಂಗೆ ಸುಮಾರು ಒಂದು 220 ಜನಕ್ಕೆ ಎಲ್ಲರಿಗೂ ಒಂದು ಚೆಕ್ ಕೊಟ್ಟು ಅಲ್ಲೇ ಒಂದು ಪರಿಹಾರ ಅಂತ ಕೊಟ್ಟಿದ್ದೇವೆ. ಹರಿಹರ ಪಲ್ಲಡ್ಕ ಆಗ್ಬೋದು, ನಮ್ಮ ಸುಬ್ರಹ್ಮಣ್ಯ ಆಗಿರ್ಬೋದು, ಅರಂತೋಡ ಆಗಿರ್ಬೋದು, ಮತ್ತು ನಮ್ಮ ಸಂಪಾಜೆ ಆಗಿರ್ಬೋದು, ಎಲ್ಲ ಒಂದು ಇದನ್ನು ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಎಲ್ಲ ನಮ್ಮ ಕಾರ್ಯಕ್ರಮ ಕೊಟ್ಟಂಥ ನಮ್ಮ KPCC ಕೊಟ್ಟಂಥ ಈ ಬೆಲೆ ಏರಿಕೆ ಆಗಲಿ, ಪೆಟ್ರೋಲ್ ಇದಾಗಲಿ, ನಾವೆಲ್ಲ ಸೇರಿಕೊಂಡು ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ನಮ್ಮ ಸ್ವತಂತ್ರ 75ನೇ ಸ್ವತಂತ್ರೋತ್ಸವದಲ್ಲಿ ನಾವು ಕಡಬದಿಂದ ಅಲಂಗಾರಿಂದ ರಾಮಕುಂಜದವರೆಗೂ ನಾವು ಪಾದಯಾತ್ರೆ ಮಾಡಿದ್ದೆವು. ಅದು ಕೂಡ ನಾವು ಸಕ್ಸಸ್ಫುಲ್ ಆಗಿದ್ದೇವೆ.
ಅಲಂಕಾರದಿಂದ ಕಡಬ.
ಕಡಬ ಅದು ಮಾಡಿದ್ದೇವೆ, ಸಕ್ಸಸ್ಫುಲ್ ಆಗಿದ್ದೇವೆ. ಮತ್ತು ನಾವು ಸುಳ್ಯದಿಂದ ನಮ್ಮ ಇಲ್ಲಿ ಜಾಲ್ಸೂರಿಂದ ಸುಳ್ಯದವರೆಗೂ ಮಾಡಿದ್ದೇವೆ, ಅದು ಕೂಡ ಸಕ್ಸಸ್ ಆಗಿದೆ. ವಿಶೇಷ ಏನಂತ ಏನಂದರೆ ಎಲ್ಲ ಒಂದು ನಮ್ಮ ತಾಲೂಕಲ್ಲಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಲಿ ಒಂದು ಕಡೆ ಮಾಡ್ತಾರೆ. ನಾವು ವಿಶೇಷವಾಗಿ ನಮ್ಮ 2 ತಾಲೂಕಲ್ಲಿ ಮಾಡಿದ್ದೇವೆ, ಅದೊಂದು ನಮ್ಮೆಲ್ಲ ಸರ್ಕಾರ ಅದೊಂದು ಮಾಡಿದ್ದೇವೆ. ಮತ್ತು ನಮ್ಮ ಇದು ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ಹೆಚ್ಚಿಗೆ ಬಸ್ ಅಂತ ಇಡೀ ದಕ್ಷಿಣ ಕನ್ನಡದಲ್ಲಿ ಕಡಬ ಮತ್ತು ಸುಳ್ಯದಲ್ಲಿ ಹೆಚ್ಚಿಗೆ ಜನಸಂಖ್ಯೆ ಸೇರಿಕೊಂಡೆ ಅದು ಕೂಡ ಯಶಸ್ವಿ ಮಾಡಿದ್ದೇವೆ. ಮತ್ತು ಇದು ಇತರ ರೀತಿ ಎಲ್ಲ ಕಾರ್ಯಕ್ರಮ ದಾವಣಗೆರೆ ಕೂಡ ನಾವು ಎಲ್ಲ ಹೋಗಿ ದಾವಣಗೆರೆ ಮಾಡಿದ್ದೇವೆ. ಮತ್ತು ನಮ್ಮ ಮಂಗಳೂರು ಕೂಡ ಪ್ರಜಾಧ್ವನಿ ಕಾರ್ಯಕ್ರಮ ಆದಾಗ ಹೆಚ್ಚಿಗೆ ಜನ ಕರ್ಕೊಂಡು ಹೋಗಿದ್ದೇವೆ. ನಮ್ಮ ಲಾಸ್ಟ್ 5ನೇ ತಾರೀಕು ನಮ್ಮ ಜನವರಿ 5ನೇ ತಾರೀಕು ಆದಂಥ ಪ್ರಜಾಧ್ವನಿ ಕಾರ್ಯಕ್ರಮ ಕೂಡ ನಾವು 4 ಕಡೆ ಇಲ್ಲಿ ಕಾರ್ಯಕ್ರಮ ಮಾಡಿದ್ದೇವೆ. ಒಂದು ನೆಲ್ಯಾಡಿ, ಒಂದು ಗುತ್ತಿಗಾರು ಮತ್ತು ಒಂದು ಬೆಳ್ಳಾರೆ ಮತ್ತು ನಾವು ಸುಳ್ಯದಲ್ಲಿ ಕಾರ್ಯಕ್ರಮ, ಅದು ಕೂಡ ಹೆಚ್ಚಿಗೆ ಕಾರ್ಯಕ್ರಮ ಯಶಸ್ವಿಯಾದ ಕಾರ್ಯಕ್ರಮ ಮಾಡಿದ್ದೀವಿ.
ಬೆಳ್ಳಾರೆ.
ಇದನ್ನೆಲ್ಲ ಗುರುತಿಸಿ ನನಗೆ ಒಂದು ಹೈಕಮಾಂಡ್ ಒಂದು ನನ್ನ ನಿಮ್ಮ ಇವೆಲ್ಲ ಸೇವೆ ಮಾಡಲಿಕ್ಕೆ, ಜನಸೇವೆ ಮಾಡಲಿಕ್ಕೆ ಒಂದು ನನಗೆ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ.
ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ನಮಗೆ ಉಸ್ತುವಾರಿಗಳಾಗಿ ಕಡಬ ಬ್ಲಾಕ್ ಆಗಿರಿ ನಂದಕುಮಾರ್ ಅವರನ್ನು, ಸುಳ್ಯ ಬ್ಲಾಕ್ ಕಾಂಗ್ರೆಸ್ಗೆ ಕೃಷ್ಣಪ್ಪರವರನ್ನು KPCCಯಿಂದ ಸಂಯೋಜಕರಾಗಿ ಇಲ್ಲಿ ನೇಮಕ ಮಾಡಿದರು. ಅವರದೇ ಆದಂಥ ಅದು ಅಭ್ಯರ್ಥಿಗಳೇ ಆಗಿ ಮಾಡೋದು ಅಂತ ಅಲ್ಲ ಉದ್ದೇಶ, ಅವರದೇ ಆದಂಥ ಕೆಲಸ KPC ಸದಸ್ಯರಾಗಿರುವಾಗ ಅವರಿಗೆ ಸಂಯೋಜಕರಾಗಿ ಮಾಡುವ ಪಾರ್ಟಿ ಸಂಘಟನೆ ಮಾಡಲಿಕ್ಕೆ ಕಳಿಸಿಕೊಟ್ಟಿದ್ದಾರೆ. ಆ ಪ್ರಕಾರ ನಂದಕುಮಾರ್ ಅವರು ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಕೃಷ್ಣಪ್ಪರವರು ಒಂದಷ್ಟು ಕೆಲಸ ಕಾರ್ಯ ಮಾಡಿದ್ದಾರೆ. ಆ ಉದ್ದೇಶದಿಂದ ಈಗ ಮೀಸಲು ಕ್ಷೇತ್ರ ಸುಳ್ಯ ವಿಧಾನಸಭಾ ಕ್ಷೇತ್ರದ ಕಾರಣ ಇಬ್ಬರು ಅಭ್ಯರ್ಥಿಗಳು ನಂದಕುಮಾರ್, ಕೃಷ್ಣಪ್ಪರು ಮತ್ತು ಡಾಕ್ಟರ್ ರಘು ಅವರ ಎರಡು ಮಕ್ಕಳು, ಅದೇ ಥರ ನಮ್ಮ ಅಪ್ಪಿ ಅಂತೇಳಿ ಮಂಗಳೂರು ಕಾರ್ಪೊರೇಟರ್ ಆಗಿದ್ದವರು ನಮ್ಮ ಇದಕ್ಕೆ ಆಕಾಂಕ್ಷಿಗಳಲ್ಲಿ ಸಲ್ಲಿಕೆ ಇದು ಯಾವುದು ಅರ್ಜಿ ಸಲ್ಲಿಸಿದ್ರು. ನಿಮಗೆ ಗೊತ್ತಿದೆ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಇಲ್ಲಿ ಸುಳ್ಯದಲ್ಲಿ ಮಾತ್ರ ಇಷ್ಟೊಂದು ಕಡಿಮೆ, ಬಾಕಿ ಕಡೆ 25, 30 ಈ ಥರ ಆಗ್ತಾ ಇದೆ. ಆ ಒಂದು ನಮ್ಮ ಮನೆಯೊಳಗಿನ ಇರುವಂಥ ಮೀಸಲಾತಿಯಲ್ಲಿ. ಆದ ಕಾರಣ ನೀವು ಹೇಳಿದಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಮೊನ್ನೆ ತಾನೇ ಈಗ ಅಭ್ಯರ್ಥಿ ಘೋಷಣೆ ಆದ ಕೂಡಲೇ ನಂದಕುಮಾರ್ ಅನ್ನೋದಕ್ಕೆ ಅಭಿಮಾನಿಯವರ ಒಂದಷ್ಟು ಜನಗಳು ನಮ್ಮ ಕಾರ್ಯಕರ್ತರು ಮಂಗಳೂರಿಗೆ ಕಾರ್ಯಕರ್ತರು ಸೇರಿಕೊಂಡು ಮಂಗಳೂರು ಜಿಲ್ಲಾಧ್ಯಕ್ಷರ ಭೇಟಿಗೆ ಹೋದಂತೂ ನಿಜ. ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿಗೆ ಕೂಡ ಅರ್ಜಿ ಕೊಟ್ಟು ಹೋಗಿರುತ್ತಾರೆ. ಆದರೆ ನಮಗೆ ವಿಶ್ವಾಸ ಇದೆ, ಅದು ಎಲ್ಲ ಒಂದಷ್ಟು ಕಾರ್ಯಕರ್ತರಿಗೆ ಅವರದೇ ಒಂದು ಅಭಿಮಾನಗಳು ಅಥವಾ ಅವರದೇ ಒಂದು ಫ್ರೆಂಡ್ ಸರ್ಕಲಲ್ಲಿ ಅಥವಾ ಒಂದು ನೋಡೋದು ಸಹಜ, ಅದು ಎಲ್ಲ ಕಡೆ ಇದ್ದೇ ಇರುತ್ತೆ. ನಮ್ಮ ವಿಶ್ವಾಸ ಇದೆ, ಕಾಂಗ್ರೆಸ್ ಪಕ್ಷ ಆ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ನಮ್ಮದೊಂದು ಸಿದ್ಧಾಂತ ಏನು ಅಂತ ಹೇಳಿದ್ರೆ, ಅದೆಲ್ಲ ಕಾರ್ಯಕರ್ತರಿಗೆ ಗೊತ್ತಿದೆ. ಏನು ಅಂತ ಹೇಳಿದ್ರೆ, ಪಕ್ಷ ಯಾವಾಗ ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತದೆ ಅಲ್ಲಿಂದ ನಂತರ ನಾವು ಆ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಸಿದ್ಧಾಂತ ಕಾಂಗ್ರೆಸ್ ಪಕ್ಷದ್ದು. ಅದು ಇದರ ಮುಂಚೆ ಕೂಡ ನಮ್ಮ ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು, ತಾಲೂಕು ಪಂಚಾಯತ್ ಚುನಾವಣೆ ಆಗಿದೆ, ಏನು ಹೊಸತೇನಲ್ಲ. ಆದರೂ ಕೂಡ ನಮ್ಮ ಹೆಚ್ಚಿನ ಸ್ವಲ್ಪ ಸಂಖ್ಯೆಯಲ್ಲಿ ಹೋಗಿದ್ದಾರೆ, ಇಲ್ಲ ಅಂತಲ್ಲ. ಅದು ನಮ್ಮ ಹೈಕಮಾಂಡರಿಗೆ ನಾವು ಮಾತಾಡಿದ್ದೇವೆ, ಜಿಲ್ಲಾಧ್ಯಕ್ಷರಿಗೆ ಮಾತಾಡಿದ್ದೇವೆ, KPC ಅಧ್ಯಕ್ಷರಿಗೆ ಮಾತಾಡಿ ಅದನ್ನು ನಾವು ಸರಿಪಡಿಸುವ ವ್ಯವಸ್ಥೆ ನಾವು ಮಾಡ್ತೇವೆ. ನೀವು ಅದಕ್ಕೆ ಮುಂದೆ ಹೋಗಿ ನೀವು ಏನಿದ್ರು ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಕೆಲಸ ಕಾರ್ಯ ಸಂಘಟನೆ ಮಾಡಿ ಎಲ್ಲ ನಮ್ಮ ಬೂತ್ ಅಧ್ಯಕ್ಷರು ಇರ್ಬೋದು, ಗ್ರಾಮ ಸಮಿತಿ ಅಧ್ಯಕ್ಷರು ಇರ್ಬೋದು, ಉಸ್ತುವಾರಿಗಳು ಇರ್ಬೋದು, ಬ್ಲಾಕ್ ಪದಾಧಿಕಾರಿಗಳು ಎಲ್ಲರೂ ಒಟ್ಟಾಗಿದ್ದೇವೆ. ನಾವು ಯಾರೂ ಪಕ್ಷ ವಿರೋಧಿ ಕೆಲಸ ಕಾರ್ಯಕ್ಕೆ ಯಾರೂ ಹೋಗಲಿಲ್ಲ. ಆ ಎಲ್ಲ ನಾಯಕರುಗಳು ನಮ್ಮ ಸಂಪರ್ಕದಲ್ಲಿದ್ದಾರೆ. ಅವರು ಮುಂದಿನ ಈಗ ನಮ್ಮ ಈಗಾಗಲೇ ಅಭ್ಯರ್ಥಿಯ ಇನ್ನು ನಾಮಪತ್ರ ಸಲ್ಲಿಕೆ ಇದೆ, ಅದರ ಮುಂಚೆ ಸಂಘಟನೆ ಇದೆ. ಎಲ್ಲ ಬೂತ್ಗಳಿಗೆ ನಾವೆಲ್ಲರೂ ಒಟ್ಟಾಗಿ ಎಲ್ಲರನ್ನೂ ಸೇರಿಸಿಕೊಂಡು ಜಿಲ್ಲಾ ಪಂಚಾಯತ್ ಸದಸ್ಯರು ಇರ್ಬೋದು, ತಾಲೂಕು ಪಂಚಾಯತ್ ಎಲ್ಲ ನಮ್ಮ ಘಟಕದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಎಲ್ಲ ಹಿರಿಯ ಕಾಂಗ್ರೆಸ್ಸಿಗರು, ಮಾಜಿ ಬ್ಲಾಕ್ ಕಾಂಗ್ರೆಸ್, ಜಿಲ್ಲಾ ಪಂಚಾಯತ್ ಇದು ಜಿಲ್ಲಾ DCC ಸದಸ್ಯರಿರ್ಬೋದು, KP ಸದಸ್ಯರಿರ್ಬೋದು, ಎಲ್ಲರನ್ನು ಒಳಗಡಿಸಿಕೊಂಡು ನಾವು ಈ ಸಲ ಸುಳ್ಯ ವಿಧಾನಸಭಾ ಕ್ಷೇತ್ರ ಅಭ್ಯರ್ಥಿಯಾದಂಥ ಕೃಷ್ಣಪ್ಪರವರನ್ನು ಗೆಲ್ಲಿಸುವೆ ಅನ್ನತಕ್ಕಂಥ ನಾವು ಚಾಲೆಂಜನ್ನು ಯಾವುದೇ ಕಾರಣಕ್ಕೂ ಹೈಕಮಾಂಡ್ ನೀಡಿದಂಥ ಏನು ನಮಗೆ ಅಭ್ಯರ್ಥಿ ಘೋಷಣೆ ಮಾಡೋದು ಬದಲಾವಣೆಗೆ ಸಾಧ್ಯ ಇಲ್ಲ ಅಂತ ಹೈಕಮಾಂಡ್ ನಮಗೆ ತಿಳಿಸಿದ್ದಾರೆ.
ಯಾವುದೇ ಕಾರಣಕ್ಕೂ ಬದಲಾವಣೆ ಆಗೋದಿಲ್ಲ.
ಆದ ಕಾರಣ ಮುಂದೆ ಅವರು ಅದನ್ನು ಯಾವ ರೀತಿ ಸರಿಪಡಿಸಿಕೊಂಡು ಕೃಷ್ಣಪ್ಪರ ಇರ್ಬೋದು, ನಂದಕುಮಾರ ಇರ್ಬೋದು, ಅಭಿಮಾನಿ ಬಳಗ ಇರ್ಬೋದು, ಕೃಷ್ಣ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಹೋಗುವಂಥ ಕೆಲಸವನ್ನು ನಮ್ಮ ಹಿರಿಯರು, ಪಕ್ಷದ ನಾಯಕರು ಹೈಕಮಾಂಡ್ ಮಾಡ್ತಾರೆ.
ಹಾಗಾದ್ರೆ ಮನವೀಯ ಅನ್ನೋದು ಯಾವುದು
ಯಾವುದು ಅದು ಹೈಕಮಾಂಡ್ಗೆ ಬಿಟ್ಟ ವಿಚಾರ, ನಾವು ಹೇಳಲಿಕ್ಕೆ ಆಗುದಿಲ್ಲ. ನಾನೊಂದು ಅಲ್ಲ ಅಲ್ಲ ಇಲ್ಲ ಕೇಳಿ, ಇಲ್ಲ, ಬ್ಲಾಕ್ ಅಧ್ಯಕ್ಷರ ನೆಲೆಯಲ್ಲಿ ನನಗೂ ಕೊಟ್ಟಿದೆ ಅಲ್ಲ, ಬ್ಲಾಕ್ ಅಧ್ಯಕ್ಷರ ನೆಲೆಯಲ್ಲಿ ಹೇಳುವಂಥದ್ದು ಪ್ರತಿಯೊಬ್ಬರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಕಾಂಗ್ರೆಸ್ ವ್ಯವಸ್ಥೆ ಅಡಿಯಲ್ಲಿ ಯಾರಿಗೆ ಬೇಕಾದ್ರೂ ಏನು ಮಾತಾಡಬಹುದು, ಕಾರ್ಯಕರ್ತರು ಕಟ್ಟ ಕಡೆಯೇ ನಮ್ಮ ಕಾರ್ಯಕರ್ತರು ಕೇಳುವಂಥ ಅವಕಾಶ ಇದೆ, ಅವರು ಕೇಳಬಹುದು. ನಂದಕುಮಾರ್ ಅವರಿಗೆ ಕೊಡಿ ಅಥವಾ ಕೃಷ್ಣಪ್ಪರಿಗೆ ಹೇಳಿದ್ದಾರೆ ಅಭಿಪ್ರಾಯ. ಈಗ ನಾವು ಇತಿಹಾಸದಲ್ಲಿ ನೋಡಿದೆಲ್ಲ, ಒಮ್ಮೆ ಅಭ್ಯರ್ಥಿ ಕೊಟ್ಟ ಮೇಲೆ ಚೇಂಜ್ ಆದ್ದು ಕಡಿಮೆ. ಆದರೂ ಅವರ ಅಭಿಪ್ರಾಯಕ್ಕೆ ಏನು ಅವರು ಹೈಕಮಾಂಡ್ ಅವರು ತೀರ್ಮಾನ ಕೊಡ್ತಾರೆ ಅದಕ್ಕೆ ಬದ್ಧರಾಗಿರಬೇಕು. ಆ ನಿಟ್ಟಿನಲ್ಲಿ ಒಳ್ಳೆಯ ರೀತಿಯ ಬೆಳವಣಿಗೆ ಆಗ್ತದೆ ಅನ್ನೋದು ಮಾತು. ಎಸ್, ಆಗಲೂ ಪಕ್ಷದ ಸಿದ್ಧಾಂತ ಅದೇ ರೀತಿ ಇರುವಂಥದ್ದು. ಹಾಗೆ ಮುಂದೆ ಅವರಿಗೆ ಅವರದೇ ಆದಂಥ ನಮ್ಮ ಪಕ್ಷದಲ್ಲಿ ಹಲವು ವೇದಿಕೆಗಳುಂಟು, ಸ್ಥಾನಮಾನಗಳುಂಟು, ಅದರಲ್ಲಿ ಅವರಿಗೆ ಮುಂದಿನ ಒಳ್ಳೆಯ ಅವಕಾಶ ಸಿಗ್ಬೋದು ನಮ್ಮ ಅನಿಸಿಕೆ.